ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ರಾಜೇಶ್ ಬಾಯರಿ, Chithrakoota Ayurveda ಚಿಕಿತ್ಸಾಲಯ, ಆಲೂರು, ಕುಂದಾಪುರ ತಾಲೂಕು, ಉಡುಪಿ ಜಿಲ್ಲೆ. ಸಾಮಾನ್ಯವಾಗಿ ಬಾಯಿ ರುಚಿ ಕಡಿಮೆ ಆಗುವಂಥದ್ದು ಎಲ್ರಿಗೂ ಸರ್ವೇ ಸಾಮಾನ್ಯ ಆಗಿರ್ತದೆ. ಅದರಿಂದ ನಾವು ಸೇವನೆ ಮಾಡುವಂಥ ಆಹಾರ ನಮಗೆ ಬೇಡ ಅನ್ನುವಂತಹ ಒಂದು ಮನಸ್ಥಿತಿ ಬರ್ತದೆ. ಸೊ ಈ ಬಾಯಿ ರುಚಿಯನ್ನು ಅಥವಾ ಜೀರ್ಣಶಕ್ತಿಯನ್ನು ವೃದ್ಧಿ ಮಾಡಿ ಬಾಯಿ ರುಚಿಯನ್ನು ಹೇಗೆ ನಾವು ನ್ಯಾಚುರಲ್ಲಾಗಿ ಸರಿ ಮಾಡ್ಕೊಳ್ಬೋದು ಅದನ್ನು ನೋಡೋಣ ಇವತ್ತು. ಸುಮಾರು ಎರಡು ಚಿಟಿಕೆ ಆಗುವಷ್ಟು ಹಸಿ ಶುಂಠಿಯನ್ನು ತಗೊಳ್ಳೋದು, ಜಜ್ಜೋದು, ಅದಕ್ಕೆ ಸ್ವಲ್ಪ ದಾಳಿಂಬೆಯ ಚಿಗುರನ್ನು ಸ್ವಲ್ಪ ಹಾಕಿಬಿಟ್ಟು ಆಮೇಲೆ ಎರಡು ಚಿಟಿಕೆ ಆಗುವಷ್ಟು ಜೀರಿಗೆಯನ್ನು ಹಾಕಿಬಿಟ್ಟು ಅದನ್ನು ಮಿಶ್ರಣ ಮಾಡೋದು. ಅದಕ್ಕೆ ಒಂದು ಸಿಕ್ಸ್ಟಿ ಎಮ್ ಅರುವತ್ತು ಎಮ್ ಎಲ್ ಆಗುವಷ್ಟು ನೀರು ಹಾಕಿಬಿಟ್ಟು ಕುದಿಸ್ಬಿಟ್ಟು ಒಂದು ಮೂವತ್ತು ಎಮ್ ಎಲ್ಗೆ ಅದನ್ನು ಇಳಿಸ್ಬೇಕು, ಅದನ್ನು ಬತ್ತಿಸಬೇಕು. ಆ ಬತ್ತಿಸಿದ ನೀರನ್ನು ಮೂವತ್ತು ಎಮ್ ಎಲ್ ನೀರನ್ನು ಹತ್ತತ್ತು ಎಮ್ ಎಲ್ನ ಪ್ರಕಾರ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಸೇವನೆ ಮಾಡ್ತಾ ಹೋದರೆ ಬಾಯಿ ರುಚಿ ಸಮಸ್ಯೆ ಇದ್ದವರಿಗೆ ಒಂದು ಶಾಶ್ವತವಾದ ಪರಿಹಾರವನ್ನು ಕಂಡುಕೊಳ್ಳಲಿಕ್ಕೆ ಸಾಧ್ಯ ಇದೆ. ಇದನ್ನು ನೀವು ಪ್ರಯತ್ನಿಸಿ ನೋಡಿ. ಧನ್ಯವಾದಗಳು.